Hi friends, ನಮಸ್ಕಾರ ಎಲ್ಲರಿಗೂ. Welcome back to the channel. ಇವತ್ತಿನ ವಿಡಿಯೋದಲ್ಲಿ
ಇವತ್ತಿನ ವಿಡಿಯೋದಲ್ಲಿ ಒಂದು ಚಿಕ್ಕ prank ನ ಮಾಡ್ತಾ ಇದ್ದೀನಿ ನನ್ನ ಹಸ್ಬೆಂಡ್ ಮೇಲೆ ಬೆಳಿಗ್ಗೆ ಟೀ ಕೊಡೋ ಟೈಮಲ್ಲಿ. ಸೊ ನೋಡ್ಕೊಂಡು ಬನ್ನಿ ಹೇಗಿದೆ ಅಂತ. ಸೊ ಬೆಳಿಗ್ಗೆ ಬೆಳಿಗ್ಗೆನೆ ತುಂಬ ಚಳಿಗಿದೆ. ಸೊ ಹಾಗೆ ಫುಲ್ ಪ್ಯಾಕ್ ಆಗಿ ಎದ್ದ ತಕ್ಷಣವೇ ಮಾಡಿರುವಂಥ prank ಇದು.
ರೀ, ಚಾ ಕುಡಿತೀರಾ? ಬನ್ನಿ.
ಏನು? ಒಳ್ಳೆ.
ಮಾಡಿ ಬನ್ನಿ.
ಒಂದು ಸ್ಮಾಲ್ prank ನ್ನು ಟ್ರೈ ಮಾಡಿದೆ, ಅದು ಸಕ್ಸಸ್ ಆಗಿ ಬಂತು. ಇಲ್ಲಿ ನೋಡ್ತಾ ಇರ್ಬೋದು. ಸೊ ಈಗ ನನ್ನ ಹಸ್ಬೆಂಡು ಟೀ ಕುಡಿಯೋಕ್ಕಂತ ಬರ್ತಾರೆ ಹೊರಗಡೆ. ಬಂದ ತಕ್ಷಣ ಒಂದು ಸ್ಮಾಲ್ prank. ಸೊ ಪ್ಲೀಸ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಓಕೆನಾ?
ಹ್ಞೂ
ಮನೆಗೆ ಬಂದು ಹೆಂಗೆ ಕೊಟ್ಟರು?
ಹ್ಞೂ
prank ಮಾಡಿದೆ.
ವಿಡಿಯೋ ಮಾಡ್ತೀನಿ ನೀನೇ ಅಂತ
ರೆಕಾರ್ಡ್ ಆಗ್ತಾ ಇಲ್ಲ.
ಎಂಥವೆಲ್ಲ ಬೇಕು ನಾನು ಮಾತಾಡಬೇಕು.
ಒಂದು ಚಿಕ್ಕ prank ನ ಮಾಡಿದ್ದೆ ಅಷ್ಟೇ.
ಏನು ಕರೆಕ್ಟಾಗಿ ಕಾಣಲ್ಲ.
ಇದು ಒಂದು ಪುಟ್ಟ ವಿಡಿಯೋ ಆಗಿತ್ತು. ಆ್ಯಂಡ್ ಪ್ಲೀಸ್ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ for more beautiful videos. Thanks for watching.